ಸರ್ ಎಲ್ಲರಿಗೂ ನಮಸ್ಕಾರ. ಸರ್ ನಾನೇದು ಇದು ರಸ್ತೆ ತೋರಿಸ್ತಿದ್ದೀನಿ ನಿಮಗೆ. ಈ ರಸ್ತೆ ಬಂದುಬಿಟ್ಟು ನಮಗೆ ಹೊಳಲ್ಕೆರೆ ಹೊಸದುರ್ಗ ಮೇನ್ ಹೈವೇಯಿಂದ ಕೇವಲ ಕೇವಲ ಮೂರು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಮೂರು ಕಿಲೋಮೀಟ್ರ್ ಒಳಗಡೆ ಬಂದಮೇಲೆ ನಮ್ಗೆ ಈ ಥರ ಒಳ್ಳೆ ರಸ್ತೆ ಸಿಗ್ತಾಯಿದೆ. ನಮಗೆ ಬರೋದಕ್ಕೆ ಮೂರು ಕಿಲೋಮೀಟ್ರ್ ಒಳಗಡೆ ಬರೋದಕ್ಕೆ ರಸ್ತೆ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರಕೃತಿ ಬಂದುಬಿಟ್ಟು ತುಂಬ ಹಚ್ಚ ಹಸಿರಿಂದ ಕೂಡಿದಂಥ ಪ್ರಕೃತಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಟ್ಟ ಗುಡ್ಡಗಳ ಸಾಲು ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಕಂಪ್ಲೀಟ್ ತೋಟದ ಸಾಲು. ಈ ಕಡೆ ಪಕ್ಕದಲ್ಲೆಲ್ಲ ರಾಗಿ ಅಡಿಕೆ ತೋಟಗಳು, ತುಂಬ ಸಮೃದ್ಧಿ ಇರುವಂಥ ಇಲ್ಲಿ ಮಣ್ಣು. ಇಲ್ಲಿ ಸಾಯಿಲ್ ವಿಷಯಕ್ಕೆ ಬಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನಮಗೆ ಎರಡು ಎಕರೆ ಅಡಿಕೆ ತೋಟ ಇದೆ. ಎರಡು ಎಕರೆ ಅಡಿಕೆ ತೋಟನೂ ಸಮೃದ್ಧಿ ಇದೆ, ಒಳ್ಳೆ ಬೋರ್ ಇದ್ದಾವೆ. ಬನ್ನಿ, ತುಂಬ ಜನಕ್ಕೆ ನನಗೆ ಅಡಿಕೆ ತೋಟ ಬೇಕು, ರೆಡಿ ತೋಟ ಬೇಕು, ನನಗೆ ನೀರು ಸಫಿಸೆಂಟಾಗಿರಬೇಕು, ಮತ್ತು ನನಗೆ ಯಾವುದೇ ಥರ ನನಗೆ ತೊಂದರೆ ಇರಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇರೋವಂಥ ಒಂದು ನಮ್ಮ ಕಸ್ಟಮರ್ಗೆ ಎರಡು ಎಕರೆ ಅಡಿಕೆ ತೋಟ ಪ್ರತಿ ವರ್ಷವೂ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕ್ವಿಂಟಲ್ಲು ಅಡಿಕೆ ಬರುತ್ತೆ ಇದರಲ್ಲಿ. ಮತ್ತು ಬಾರ್ಡ್ರ್ನಲ್ಲಿ ನಮಗೆ ತೆಂಗು ಸಹ ಇದೆ. ಅಡಿಕೆ ನೋಡಿ, ನಾನು ಜಸ್ಟ್ ಶಾಂಪಲ್ ಆಗಿ ಒಂದು ಗಿಡದ್ದು ನಾನು ತೋರಿಸ್ತಾ ಇದ್ದೀನಿ. ಅಡಿಕೆ ಗೊಂಚಲು ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಸುಮಾರು ಯೂಟ್ಯೂಬ್ಗಳಲ್ಲಿ ನೋಡಿರ್ಬೋದು, ಈ ಥರ ಇಳುವರಿ ಬರುವಂಥ ತೋಟಗಳು ನೋಡಿಲ್ಲ ನೀವು. ಕಂಪ್ಲೀಟಾಗಿ ಇದು ಎರಡು ಎಕರೆ ಅಡಿಕೆ ತೋಟ. ಕಂಪ್ಲೀಟಾಗಿ ನಮಗೆ ಒಳ್ಳೆ ತೆಂಗಿನ ಮರನೂ ಇದ್ದಾವೆ, ಜೊತೆಗೆ ನೀರಿನ ಸೋರ್ಸು ಇದು ತುಂಬ ಚೆನ್ನಾಗಿದೆ. ಸಾಯಿಲು ಕೆಂಪು ಮಣ್ಣು. ಕಂಪ್ಲೀಟಾಗಿ ಎರಡು ಎಕರೆ ಇದೆ. ರೈತರಿದ್ದಾರೆ, ರೈತರನ್ನ ನಿಮಗೆ ಪರಿಚಯನೂ ಸಹ ಮಾಡಿಸ್ತೀನಿ. ಇದರಲ್ಲೇ
ಸರ್, ಇದು ಎರಡು ಎಕರೆ ಬರುತ್ತೆ.
ಎರಡು ಎಕರೆ ಅಡಿಕೆ ಅಡಿಕೆ ತೋಟ ಜೊತೆಗೆ ನಿಮಗೆ ಎಷ್ಟು ತೆಂಗಿನ ಮರ ಇದ್ದಾವೆ ಇದರಲ್ಲಿ?
ಹಾಂ, ತೆಂಗಿನ ಮರ ಸುತ್ತ ಇದ್ದಾವೆ, ಒಂದು ಒಂದು ಫಿಫ್ಟಿ.
ಐವತ್ತಿದ್ದಾವೆ. ಇದರಲ್ಲಿ ನಮಗೆ ಇಯರ್ಲಿ ಅಡಿಕೆ ಎಷ್ಟು ಬರುತ್ತೆ?
ಇಯರ್ಲಿ ಮಿನಿಮಮ್ ಅಂದ್ರೆ ಒಂದು ಟ್ವೆಂಟಿ ಕ್ವಿಂಟಲ್ ಬರುತ್ತೆ.
ಇಪ್ಪತ್ತು ಕ್ವಿಂಟಲ್.
ಹ್ಞೂ,
ಇಪ್ಪತ್ತು ಕ್ವಿಂಟಲ್ ಅಡಿಕೆ, ಹಸಿ ಅಡಿಕೆ, ಹಾಂ, ಒಣ ಅಡಿಕೆ.
ಅಲ್ಲ, ಇದು ಒಣ ಅಡಿಕೆ. ನೀವು ಅದು ನೀಟಾಗಿ ಮೇಂಟೈನ್ ಮಾಡಿದರೆ ಅದಕ್ಕಿಂತ ಜಾಸ್ತಿನೂ ಬರ್ತದೆ.
ಹ್ಞೂ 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 ಗೊಬ್ಬರ ಗೂಡು ಎಲ್ಲ ಚೆನ್ನಾಗಿ ಎಲ್ಲ ಮೇಂಟೆನೆನ್ಸ್ ಎಲ್ಲ ಮಾಡಿದರೆ ಒಂದು ಇಪ್ಪತ್ತೈದು ಕ್ವಿಂಟಲ್ವರೆಗೂ ಒಣ ಅಡಿಕೆ ಸಿಗುತ್ತೆ.
ಹಾಂ, ಚೆನ್ನಾಗಿ ಮೇಂಟೈನ್ ಮಾಡಿದರೆ ಸಿಗುತ್ತೆ.
ಹಾಂ ಹಾಂ ಬೋರ್ ಎಷ್ಟಿದಾವೆ ನಿಮ್ಮ ಇದರ ಇದರಲ್ಲಿ?
ಅವರು ನೋಡಿರಿ, ಇದರಲ್ಲಿ ಎರಡು ಬೋರ್ ಇದ್ದಾವೆ.
ಹಾಂ ಹಾಂ ಎರಡು ಬೋರು.
ಹಾಂ, ಸಫಿಷಿಯೆಂಟ್ ಇದೆ.
ನೀರು ಸಫ್ಸೆಂಟಾ?
ಹಾಂ, ಇದೆ.
ಒಂದು ಮೂರು ಇಂಚ್ ಮೂರು ಇಂಚ್ ಬರುತ್ತಾ?
ಹಾಂ, ಬರ್ತದೆ ಬರ್ತದೆ.
ಹ್ಞೂ ಟೋಟಲ್ ಅಡಿಕೆ ಮರ ಎಷ್ಟಿದಾವೆ ಇದರಲ್ಲಿ?
ಇದರಲ್ಲಿ ಒಂದು ಒಂದೂವರೆ ಸಾವಿರದ ಆಜುಬಾಜಿದೆ.
ಹಾಂ, ಒಂದೂವರೆ ಸಾವಿರ. ಬಾರ್ಡ್ರ್ನಲ್ಲಿ ಟೀಕ್ ಹಾಕಿದ್ರಲ್ಲ, ಅದು ನಮಗೆ ಬರುತ್ತಾ? ಎಷ್ಟು ಬರ್ಬೋದು ಟೀಕು?
ಹಾಂ, ಹೌದು, ಇದೆ ಒಂದು ಒಂದು ನಲ್ವತ್ತು ಗಿಡ ಇದೆ.
ನಲವತ್ತು ಗಿಡ. ಈ ಅಡಿಕೆ ತೋಟದಲ್ಲಿ ಆಲ್ರೆಡಿ ಒಂದು ಕೊಯ್ಲು ಆಗಿದೆ. ಈಗ ಮೊನ್ನೆ ಅಡಿಕೆ ಕಟಿಂಗ್ ಆಗಿದೆ ಆಲ್ರೆಡಿ ಒಂದು ಸರಿ. ಒಂದು ಕೊಯ್ಲು ಆಗಿರೋದ್ರಿಂದ ಈಗ ಎರಡನೇ ಕೊಯ್ಲು ಮೂರನೇ ಕೊಯ್ಲಿಗೆ ಇದು ಕಂಪ್ಲೀಟ್ ಆಗುತ್ತೆ. ಟೋಟಲ್ ಮೂರು ಕೊಯ್ಲು ಬರುತ್ತೆ ಅಡಿಕೆ. ಈ ಕಡೆನೂ ಸಹ ಎಲ್ಲ ದಾರಿ ಇದೆ, ತೋಟಗಳಿದ್ದಾವೆ, ಸಮೃದ್ಧಿ ತುಂಬ ಚೆನ್ನಾಗಿದೆ. ಇದು ಸೆವೆಂಟಿ ಲ್ಯಾಕ್ ಎಪ್ಪತ್ತು ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತಿದ್ದಾರೆ ತೋಟ. ಎರಡು ಎಕರೆ ಬರುತ್ತೆ. ಎರಡು ಎಕರೆಗೆ ಒಂದು ಕೋಟಿ ನಲ್ವತ್ತು ಲಕ್ಷ ಕೋಟ್ ಮಾಡ್ತಿದ್ದಾರೆ. ಸೈಡಲ್ಲಿ ಟೀಕ್ ಇದೆ, ಐವತ್ತು ತೆಂಗಿನ ಮರ ಇದೆ. ಒಂದು ಸಾವಿರದ ಇನ್ನೂರರಿಂದ ಒಂದು ಸಾವಿರದ ಮುನ್ನೂರವರೆಗೂ ಅಡಿಕೆ ಗಿಡ ಇದೆ. ಕಂಪ್ಲೀಟ್ ತಂತಿ ಬೇಲಿ ಆಗಿದೆ. ರಸ್ತೆಗೇನು ಸಮಸ್ಯೆ ಇಲ್ಲ. ಹೊಳಲ್ಕೆರೆ ನಮಗೆ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಹೊಸದುರ್ಗ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಇಲ್ಲಿಗಾದರೆ ಇನ್ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಟೂ ಹಂಡ್ರೆಡ್ ತರ್ಟಿ ಕಿಲೋಮೀಟರ್ಸ್.